ಮೀನುಗಾರಿಕೆ ಇಲಾಖೆಯ ಮತ್ಸ್ಯ ಮೇಳದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಸೌಜನ್ಯ. ನಾನಿವತ್ತು ಬೆಂಗಳೂರಿನ ಹೆಬ್ಬಾಗಿಲು ಅಂತಲೇ ಕರೆಸಿಕೊಳ್ಳುವ ಹೆಬ್ಬಾಳದಲ್ಲಿದ್ದೀನಿ. ನವೆಂಬರ್ 21ರಿಂದ ನವೆಂಬರ್ 23ರವರೆಗೆ ವಿಶ್ವ ಮೀನುಗಾರಿಕಾ ದಿನಾಚರಣೆಯ ಅಂಗವಾಗಿ ಮತ್ಸ್ಯ ಮೇಳವನ್ನ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಮಾನ್ಯ ಉಪಮುಖ್ಯಮಂತ್ರಿ DCM DK Shivakumar, ಮಾನ್ಯ ಮೀನುಗಾರಿಕಾ, ಬಂದರು ಹಾಗೂ ಒಳನಾಡು ಸಾರಿಗೆ ಸಚಿವರಾದ ಎಸ್ ಮಂಕಾಳ್ ವೈದ್ಯ ಅವರು ಉದ್ಘಾಟಿಸಿದ್ದಾರೆ. ಈ ಮತ್ಸ್ಯ ಮೇಳದ ವಿಶೇಷತೆ ಏನು, ಎಷ್ಟೆಲ್ಲ ಮಳಿಗೆಗಳನ್ನ ಸ್ಥಾಪಿಸಲಾಗಿದೆ, ಮತ್ಸ್ಯ ಮೇಳದಿಂದ ವೀಕ್ಷಕರಿಗೆ ಆಗುವ ಅನುಕೂಲಗಳಾದರೂ ಏನು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ಸಿದ್ದರಾಮಯ್ಯನವರು ಶ್ರೀಯುತರಿಗೆ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು.
ಮ್ಯಾಮ್, ಇದು ಫ್ರೆಶ್ ವಾಟರ್ ಅಲ್ಲಿ ಕಲ್ಚರ್ ಆಗಿರೋದು. ನಾವೇ ಕಲ್ಚರ್ ಮಾಡಿರೋದು. ಜಸ್ಟ್ ಒಂದು 6 ಟು 8 ಮಂತ್ಸ್ ಆದ್ಮೇಲೆ ನಮ್ಗೆ ಯಾವ ಶೇಪ್ ಬೇಕು, ಮಾಲಿಕ್ಯೂಲ್ಸ್ ನ ಹಾಕ್ಬಿಟ್ಟು ಆ ತರ ಶೇಪ್ ನ ಕೊಡ್ಬೋದು. ಇದು ರೌಂಡ್ ಪರ್ಲ್ಸ್. ಇದಕ್ಕೆ ರೇಟ್ ಬಂದ್ಬಿಟ್ಟು 8,000. ಇದು ಫಸ್ಟ್ ಕ್ವಾಲಿಟಿ ಪರ್ಲ್ 12,000. ಇದು 8,000. ಇದು finger ring ma'am, finger ring ಇದು ಬಂದ್ಬಿಟ್ಟು 1500. ಇದು pearl earrings set of 1000. ಇದು ಬಂದ್ಬಿಟ್ಟು ಡಾಲರ್, 1 ಡಾಲರ್ಗೆ 2000 ರುಪೀಸ್. ಇದು ಶೇಪ್ ಅಂದ್ರೆ ಗಾಡ್, ಕೃಷ್ಣ ಆ ತರ ಎಲ್ಲ ಶೇಪ್ ಕೊಟ್ಟು ಬಂದಿರೋದು ಡಾಲರ್. ಇದೆಲ್ಲ ಸಿಂಗಲ್ ಪರ್ಲ್ಸ್, ಒಂದ್ ಸಿಂಗಲ್ ಪರ್ಲಿಗೆ 400 ಆಗುತ್ತೆ. ಇದು ಬಂದ್ಬಿಟ್ಟು 500 ಒಂದ್ ಪರ್ಲಿಗೆ. ಇದು ಬಂದ್ಬಿಟ್ಟು ಒಂದ್ ಪರ್ಲಿಗೆ 300. ಇದೆಲ್ಲ set of with ring, earrings ಮತ್ತೆ ಫಿಂಗರ್ ರಿಂಗ್ಸ್, ಚೈನ್. ಇದು ಸೆಟ್ ಆಫ್ 1800.
ತುಂಬಾ ಚೆನ್ನಾಗ್ ಕಾಣ್ತಿದೆ. ಲೈಕ್ ಅಕ್ವೇರಿಯಂ ಫಿಶಸ್ ಆಗ್ಲಿ, ಲೈಕ್ ಪರ್ಲ್ ಕಲ್ಚರಿಂಗ್ ಬಗ್ಗೆ ಎಲ್ಲ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಪರ್ಟಿಕ್ಯುಲರ್ಲಿ ಫಿಶರೀಸ್ ಮಾಡೋರ್ಗೆ, ಅದೇ ಆಕ್ಯುಪೇಷನ್ ಇಟ್ಕೊಂಡಿರೋರ್ಗೆ it will be very useful. And usually like ಮಕ್ಳಿಗೂನು like ಬೇರೆ ಅನಿಮಲ್ಸ್ ಆದ್ರೆ ಲೈಕ್ ಇದು, ಬಟ್ ಕಲರ್ ಕಲರ್ ಫಿಶಸ್ ನೋಡಕ್ಕೆ and tunnel the most attractive. ಈ ಇದ್ರ ಮತ್ಸ್ಯ ಮೇಳ ಅಲ್ಲಿ ಟನಲ್ ಅಂತ ಹೇಳ್ಬೋದು. ಅಲ್ಲಿ ಟನಲ್ ಅಲ್ಲಿ ಇಟ್ಟಿರೋ ಫಿಶಸ್ ಆಗ್ಲಿ ಮತ್ತೆ ಆರ್ಗನೈಸೇಷನ್ ತುಂಬಾ ನೀಟಾಗಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕುಂದಾಪುರದಿಂದ ಕ್ರಾಬ್ ತಗೋ ಬಂದಿದೀವಿ. ಈ ಕ್ರಾಬ್ ಬಂದು ಕಲ್ಚರ್ ಅಲ್ಲ, ಇದು ಡೈರೆಕ್ಟ್ ಬ್ಯಾಕ್ ವಾಟರ್ ಇಂದ ಡೈರೆಕ್ಟ್ ಹಿಡಿಯೋದು. ಇದು ತುಂಬಾ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ ಇದರಿಂದ. ತುಂಬಾ ಜನ ಇದನ್ನ ಸ್ವೀಕರಿಸಿ ತಗೊಳ್ಳಿ, ಬೆನಿಫಿಟ್ ಮಾಡ್ಕೊಳ್ಳಿ. ಹೆಲ್ತ್ ಬೆನಿಫಿಟ್ ತುಂಬಾನೇ ಜಾಸ್ತಿ ಇದೆ ಇದ್ರಲ್ಲಿ. ಒಂದು ಕೆಜಿಗೆ 480 ರುಪೀಸ್ ಇದೆ. ಇದು ಸೈಜ್ ಮೇಲೆ ಹೋಗುತ್ತೆ. 1000 ರೂಪಾಯಿ, 1500 ರೂಪಾಯಿ ತನಕನೂ ಕೆಜಿ ಇದೆ. 3000 ರೂಪಾಯಿ ತನಕನೂ ರೇಟ್ ಹೋಗುತ್ತೆ.
ಸ್ಥಳೀಯವಾದಂತ ಮೀನುಗಳು, ಮುಖ್ಯವಾಗಿ ಅವನತಿ ಅಂಚಿನಲ್ಲಿರುವಂತಹ ಮೀನುಗಳನ್ನು ನದಿಯಿಂದ ತಂದು ಅದನ್ನು ಪುನರುತ್ಪತ್ತಿ ಮಾಡಿ ಪುನಃ ನದಿಗೆ ಬಿಡುವಂತ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ನಾವು ನಮ್ಮ ಸಂಸ್ಥೆಯ ಹೆಸರು ಜಲಕೃಷಿ ಸಂಸ್ಥೆ ಅಂತ. ನಾವು ಮುಖ್ಯವಾಗಿ ಸಿಹಿ ನೀರಲ್ಲಿ ಜಲಕೃಷಿಯನ್ನು ಯಾವ ರೀತಿಯಾಗಿ ಮಾಡ್ಬೋದು ಮತ್ತೆ ಯಾವ್ಯಾವ ತಳಿಗಳನ್ನು ಬಳಸಿದ್ರೆ ನಮಗೆ ಲಾಭದಾಯಕ ಮೀನು ಕೃಷಿ ಮಾಡ್ಬೋದು, ಮೀನು ಕೃಷಿಯಲ್ಲಿ ಯಾವ ಯಾವ ಆಹಾರಗಳನ್ನು ಹಾಕ್ಬೇಕು, ಅವುಗಳ ರೋಗ ನಿಯಂತ್ರಣ ಇತ್ಯಾದಿಗಳ ಬಗ್ಗೆ ನಾವು ನಮ್ಮ ಕೇಂದ್ರದಲ್ಲಿ ಸಂಶೋಧನೆ ಮಾಡ್ತಾ ಇದ್ದೀವಿ.
ಪ್ರಾಪರ್ ವೇಲಿ ಪಾಂಡ್ ಕನ್ಸ್ಟ್ರಕ್ಷನ್ ಮಾಡಕ್ಕೆ ಗೌರ್ಮೆಂಟ್ ಅವರು 0.1 ಹೆಕ್ಟೇರ್ಗೆ ಜನರಲ್ ಕ್ಯಾಟಗರಿಗೆ 5,40,000, ಲೇಡೀಸ್ ಮತ್ತೆ SC ST ಕ್ಯಾಟಗರಿಗೆ 8,60,000 ಫ್ರೀ ಸಹಾಯಧನ ಮಾಡ್ತಾ ಇದ್ದಾರೆ.
ಇದು ಲೈಫ್ ಜಾಕೆಟ್. ಇದು IRS SOLAS approved ಅಂತ ಇರುತ್ತೆ, ಒರಿಜಿನಲ್ ಇರುತ್ತೆ. ಸೊ ಇದ್ರಲ್ಲಿ ಏನಂದ್ರೆ ನೀವು 120 ಕೆಜಿ ಕೆಪಾಸಿಟಿ ವರೆಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದ್ರಲ್ಲಿ ಯಾವುದೇ ರೀತಿ ಲೋ ಕ್ವಾಲಿಟಿ ಐಟಮ್ಸ್ ಏನು ಇರಲ್ಲ, ಎಲ್ಲ ಒರಿಜಿನಲ್ ಇರುತ್ತೆ. ಸೊ ನೀವು ಆರಾಮಾಗಿ ಹಾಕೊಂಡು ಲೈಕ್ ವೇರ್ ಮಾಡ್ಕೋಬಹುದು. ಇದು ಆರಾಮಾಗಿ ನಿಮಗೆ ಬೋಟಲ್ಲಿ ಹೋಗುವಾಗ, ನೀರಲ್ಲಿ ಇರುವಾಗ ಆರಾಮಾಗಿ ನಿಮಗೆ ಸೇಫ್ಟಿ ಇರುತ್ತೆ. ಸೊ ಇದರಿಂದ ಪ್ರೈಸ್ ಇದು 900 ರುಪೀಸ್ ಆಗುತ್ತೆ ನಿಮಗೆ. ಇದರಲ್ಲಿ ಲೋಕಲ್ಸ್ ಸಿಗತ್ತೆ 600, ಅದೆಲ್ಲ ಗ್ಯಾರಂಟಿ ಇರಲ್ಲ. ಅದಕ್ಕೆ ಯೂಸ್ ಮಾಡ್ತೀವಿ ಇದನ್ನ. ಇದೊಂದು ಒಂದ್ ತಿಂಗಳು, ಒಂದೂವರೆ ತಿಂಗಳ ಯೂಸ್ ಮಾಡ್ತೀವಿ. ಅದು ನೆಕ್ಸ್ಟ್ ಇದು 2 mm ನ ಯೂಸ್ ಮಾಡ್ತೀವಿ ಈ ಫುಡ್ ನ. ಇದಾದ್ಮೇಲೆ ಇದೆಲ್ಲ ನಿಮಗೆ ಒಂದು 5 ಇಂಚ್ 6 ಇಂಚ್ ಮೀನ್ ಬಂದ ತಕ್ಷಣ ಇದೆಲ್ಲ ಈ 4 mm ಫುಡ್ ನ ಕಂಟಿನ್ಯೂ ಮಾಡ್ತೀವಿ ಸರ್. ಇದರ ಫುಡ್ ನ ಕಂಟಿನ್ಯೂ ಮಾಡಿ ಇದು ಒಂದ್ 2 ಕೆಜಿ 3 ಕೆಜಿ ಮೀನ್ ಬರೋವರೆಗೆ ನಾವು ಅದ್ರ ಬಗ್ಗೆ ಮಾಡ್ತೀವಿ.
ಸೊ ನೋಡಿದ್ರಲ್ಲ ಮತ್ಸ್ಯ ಮೇಳ ಹೇಗಿತ್ತು ಅಂತ. ಈ ಮತ್ಸ್ಯ ಮೇಳ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನಾ ರೀತಿಯ ಅಕ್ವೇರಿಯಂ ಫಿಶ್ಗಳು ಇಲ್ಲಿತ್ತು. ಅಂಡ್ ಈ ಟ್ಯೂನಲ್ ಅಕ್ವೇರಿಯಂ ವ್ಯೂಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು ಅಂತಾನೆ ಹೇಳ್ಬಹುದು. ಈ ಮತ್ಸ್ಯ ಮೇಳದಲ್ಲಿ ಮತ್ಸ್ಯ ಕೃಷಿಯ ಬಗ್ಗೆ ಮಾಹಿತಿಗಳನ್ನ ನೀಡಿದ್ರು. 20ಕ್ಕೂ ಹೆಚ್ಚು ಮಳಿಗೆಗಳನ್ನ ಸ್ಥಾಪಿಸಿದ್ರು. ಮತ್ಸ್ಯ ಖಾದ್ಯ ಮಳಿಗೆಗಳು ಕೂಡ ಇತ್ತು. ಮುತ್ತು ಕೃಷಿಯ ಬಗ್ಗೆ, ಮೀನು ಸಾಕಾಣಿಕೆಯ ಬಗ್ಗೆ, ಏಡಿ ಸಾಕಾಣಿಕೆಯ ಬಗ್ಗೆ, ಹಾಗೇನೆ ಮೀನುಗಳಿಗೆ ಯಾವ್ಯಾವ ಆಹಾರಗಳನ್ನ ನೀಡಬೇಕು ಇವೆಲ್ಲದರ ಬಗ್ಗೆ ಕೂಡ ಈ ಮಳಿಗೆಯ ಮಾಲೀಕರು ಇಂಚಿಂಚು ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಸೊ ಇದಾಗಿತ್ತು ಮತ್ಸ್ಯ ಮೇಳದ ವಿಶೇಷ ಸಂಚಿಕೆ. Thank you.